ನಮಸ್ಕಾರ ಸ್ನೇಹಿತರೆ ಮಹಾಚಂದ್ರ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಆತ್ಮೀಯವಾದಂತಹ ಸ್ವಾಗತ ಸ್ನೇಹಿತರೆ ಸರ್ಕಾರಿ ನೌಕರರಿಗೆ ಒ ಪಿ ಎಸ್ ಒಂದು ಸಂವಿಧಾನಬದ್ಧ ಹಕ್ಕು ಆಗಿರುತ್ತೆ ಸೊ ನ್ಯಾಯಮೂರ್ತಿ ಚಂದ್ರಶೇಖರಯ್ಯನವರು ಈ ರೀತಿ ಒಂದು ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡು ಸರ್ಕಾರಕ್ಕೆ ಒಂದು ಸಲಹೆಯನ್ನು ನೀಡಿದ್ದಾರೆ ಸ್ನೇಹಿತರೆ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ರೀಸೆಂಟ್ ಅಪ್ಡೇಟನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ನೋಡಿ ಒ ಪಿ ಎಸ್ ಬಗ್ಗೆ ಬಂದಿರತಕ್ಕಂಥ ಹೊಸ ಅಪ್ಡೇಟ್ ಇದು ಏನಪ್ಪ ಅಂತಂದರೆ ನೋಡಿ ಓ ಪಿ ಎಸ್ ಜಾರಿಗಾಗಿ ಈಗ ಕಾಯ್ತಾ ಇರ್ತಕ್ಕಂಥವ್ರಿಗೆ ಈ ಅಪ್ಡೇಟ್ ಆಗಿದೆ ಹಳೆ ಪಿಂಚಣಿ ಯೋಜನೆ ಅದು ಸರ್ಕಾರಿ ನೌಕರರ ಸಂವಿಧಾನಬದ್ಧ ಹಕ್ಕು ಸರ್ಕಾರ ಈ ಯೋಜನೆ ಜಾರಿ ತರಬೇಕು ಅಂತ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ಚಂದ್ರಶೇಖರ್ ಅವರು ಈಗ ಅಭಿಪ್ರಾಯನ ಪಟ್ಟಿದ್ದಾರೆ ಸೊ ಯಾವ ಸಮಯದಲ್ಲಿ ಇವರು ಹೇಳಿದ್ದಾರೆ ಅಂತಂದರೆ ನೋಡಿ ಅಖಿಲ ಕರ್ನಾಟಕ ರಾಜ್ಯ ಎನ್ ಪಿ ಎಸ್ ನೌಕರರ ಸಂಘ ನಗರದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಎನ್ ಪಿ ಎಸ್ ಟು ಓ ಪಿ ಎಸ್ ಕಾರ್ಯಾಗಾರ ಹಾಗೂ ಸಂಘದ ಮೊದಲ ಕಾರ್ಯಕಾರಿ ಸಮಿತಿ ಸಭೆ ಉದ್ಘಾಟಿಸಿ ಮಾತನಾಡಿದರೆ ಸೊ ಆ ಸಂದರ್ಭದಲ್ಲಿ ಇವರು ಈ ಹೇಳಿಕೆನ ನೀಡಿರ್ತಕ್ಕಂಥದ್ದು ಓ ಪಿ ಎಸ್ ಸರ್ಕಾರಿ ನೌಕರರ ಸಂವಿಧಾನಬದ್ಧ ಹಕ್ಕು ಆಗಿದೆ ಸರ್ಕಾರ ನೌಕರರ ಬೇಡಿಕೆ ಪರಿಗಣಿಸಿ ಹಳೆಯ ಪಿಂಚಣಿ ಯೋಜನೆ ಜಾರಿಗೊಳಿಸಬೇಕು ನೌಕರರು ಗೌರವಯುತವಾಗಿ ಬದುಕುವಂತೆ ನೋಡಿಕೊಳ್ಳಬೇಕು ಅಂತ ಅವರು ಹೇಳಿದ್ದಾರೆ ಈ ಸಂದರ್ಭದಲ್ಲಿ ಸ್ನೇಹಿತರೆ ಈ ಸಂದರ್ಭದಲ್ಲಿ ರಾಜ್ಯ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದಂತಹ ಸಿ ಎಸ್ ಅವರು ಮಾತನಾಡಿ ನೌಕರರ ಬಹುದೊಡ್ಡ ಬೇಡಿಕೆ ಎನ್ ಪಿ ಎಸ್ ಟು ಒ ಪಿ ಎಸ್ ಜಾರಿ ಇದ್ರ ಬಗ್ಗೆ ಮಾಡುವುದು ಮತ್ತು ಸರ್ಕಾರಿ ನೌಕರರ ಸಂಘ ನಡೆಸುವ ಹೋರಾಟಕ್ಕೆ ಎಲ್ಲರೂ ಬೆಂಬಲವನ್ನು ನೀಡಬೇಕು ಪ್ರತಿ ಜಿಲ್ಲೆ ತಾಲೂಕುಗಳು ಹಾಗೂ ಎಲ್ಲದ ಕಡೆ ಸಂಘಟಿತ ಆಗಬೇಕು ಸರ್ಕಾರದೊಂದಿಗೆ ಮಾತುಕತೆ ಮೂಲಕ ಓ ಪಿ ಎಸ್ ಜಾರಿಗೊಳಿಸಲು ಮುಂದಾಗೋಣ ಇಲ್ಲವಾದರೆ ಹೋರಾಟ ನಡೆಸಿ ಜಾರಿಗೆ ಶಂಕಿಸುತ್ತೇವೆ ಅಂತ ಅವರು ಈ ಸಂದರ್ಭದಲ್ಲಿ ಮಾತನಾಡಿದರೆ ಸಾಹಿತಿಗಳು ಕೂಡ ಇದ್ರೂ ಸ್ನೇಹಿತರೆ ನೋಡಿ ಈ ಸಂದರ್ಭದಲ್ಲಿ ಪ್ರೊಫೆಸ್ ಪ್ರೊಫೆಸರ್ ರಾಧಾಕೃಷ್ಣ ಅವರು ನೋಡಿ ಎನ್ ಪಿ ಎಸ್ ರದ್ದುಗೊಳಿಸುವುದಾಗಿ ಕಾಂಗ್ರೆಸ್ ಪಕ್ಷದ ಪ್ರಣಾಳಿಕೆಯಲ್ಲಿ ಭರವಸೆಯನ್ನು ನೀಡಲಾಗಿತ್ತು ಇದನ್ನು ಈಡೇರಿಸದಿದ್ದರೆ ಪ್ರಣಾಳಿಕೆ ಸಮಿತಿ ಪಕ್ಷ ಸರ್ಕಾರದ ವಿರುದ್ಧ ಮೊಕದ್ದಮೆ ಹೂಡುವ ಬಗ್ಗೆ ಅವಕಾಶ ಇದೆಯೇ ಎಂದು ಪರಿಶೀಲನೆ ನಡೆಸುತ್ತಿದ್ದೇನೆ ಅಂತ ಅವರು ವಿವರಿಸಿದ್ದಾರೆ ಸ್ನೇಹಿತರೆ ಸೊ ಇದೇ ಸಂದರ್ಭದಲ್ಲಿ ಹಲವಾರು ಜನ ಇಲ್ಲಿ ಉಪಸ್ಥಿತರಿದ್ದರು ಒ ಪಿ ಎಸ್ಸನ್ನು ಜಾರಿ ಮಾಡಲಾಗುತ್ತೆ ಅಂತ ಹೇಳಿದರು ಆದರೆ ತಡ ಇರ್ತಕ್ಕಂಥದ್ದು ನಿಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ ಸ್ನೇಹಿತರೆ ಯಾವುದೇ ಒಂದು ಕೆಲಸ ಅದು ಸರ್ಕಾರಿ ನೌಕರರ ಕೆಲಸ ಅಂತಂದರೆ ಈ ಸರ್ಕಾರ ತಡ ಮಾಡಿ ನಂತರ ಯಾವಾಗ ಏನು ಅಂತಲೂ ಕೂಡ ತಿಳಿಸ್ತೇನೆ ಇಷ್ಟು ವಿಳಂಬ ಮಾಡ್ತಾ ಇರ್ತಕ್ಕಂಥದ್ದು ಇದೊಂದು ವಿಪರ್ಯಾಸ ಅಂತಲೇ ಹೇಳ್ಬೋದು ಸ್ನೇಹಿತರೆ ಮುಂದೆ ಏನು ಅಪ್ಡೇಟ್ ಬರುತ್ತೆ ನಾನು ನಿಮಗೆ ಇದ್ದೀನಿ ಮತ್ತು ಮುಂದಿನ ರೀಲಿ ಭೇಟಿ ಮಾಡೋಣ ನಮಸ್ಕಾರ